ಏನೋ ಮಕ್ಕಳನ್ನ ಶೌಚಗುಂಡಿಗೆ ಇಳಿಸಿದ್ದು ನಾನಲ್ಲ, ಶಿಕ್ಷಕರು. ಶೌಚಗುಂಡಿಗೆ ಇಳಿದಾಗ ಹಿಂದೆಯಿಂದ ಫೋಟೋ ತೆಗೆದಿದ್ದಾರೆ. TV9ಗೆ ಮೊರಾರ್ಜಿ ವಸತಿ ಶಾಲೆಯ ಪ್ರಾಂಶುಪಾಲೆ ಹೇಳಿಕೆಯನ್ನ ನೀಡಿದ್ದಾರೆ. ನಾನಲ್ಲ ಇಳಿಸಿರೋದು, ಶಿಕ್ಷಕರು ಅಂತ. ಆದ್ರೆ ನೀವೇನ್ ಮಾಡ್ತಾ ಇದ್ರಿ ಮೇಡಮ್ ಇಷ್ಟೆಲ್ಲ ಆಗ್ತಿರ್ಬೇಕಾದ್ರೆ? ಚಂದ ನೋಡ್ತಾ ಇದ್ರ ಅಲ್ಲಿ ಯಾರನ್ನ ಇಳಿಸ್ತಿದ್ದಾರೆ ಅಂತ? ವಾರ್ಡನ್ ಪೋಸ್ಟ್ ಕೊಟ್ಟಿಲ್ಲ ಅಂತ ಫೋಟೋ ತೆಗೆದಿದ್ದಾರೆ. ನಾವು ಯಾವ ಮಕ್ಕಳಿಗೂ ಕೂಡ ನಾವ್ಯಾರು ಕೂಡ ಮಕ್ಕಳಿಗೆ ಶಿಕ್ಷೆ ಕೊಟ್ಟಿಲ್ಲ. ಇವರೇ ಕೂರಿಸಿ ಕೈ ಮೇಲೆತ್ತಿಸಿ ವಿಡಿಯೋ ಮಾಡಿದ್ದಾರೆ. ವಾರ್ಡನ್ ಪೋಸ್ಟ್ ಕೊಟ್ಟಿಲ್ಲ ಅಂತ ಷಡ್ಯಂತ್ರ ಮಾಡಿದ್ದಾರೆ ಅಂತ, ಹೆಣ್ಮಕ್ಳು ಬಟ್ಟೆ ಬದಲಿಸುವಂತ ಫೋಟೋ ತೆಗೆದಂತ ವಿಷಯ ಸುಳ್ಳು ಅಂತ ಕೂಡ ಹೇಳಿದ್ದಾರೆ. ಶಾಲೆಯಲ್ಲಿ ಗುಂಪುಗಾರಿಕೆ ಮಾಡ್ತಾ ಇದ್ದಿದ್ದು ಇಬ್ಬರೇ, ಮಾರೇಶ್ ಚಿತ್ರಕಲಾ ಶಿಕ್ಷಕ, ಮುನಿಯಪ್ಪರಿಂದ ಗುಂಪುಗಾರಿಕೆ ಆಗ್ತಾ ಇತ್ತು ಅಂತ ದುರುದ್ದೇಶದಿಂದ ಇಬ್ರು ವಿಡಿಯೋ ಮಾಡಿದ್ದಾರೆ ಅಂತ TV9ಗೆ ಪ್ರಾಂಶುಪಾಲೆ ಭಾರತಮ್ಮ ಎಕ್ಸ್ಕ್ಲೂಸಿವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಪ್ರತಿನಿಧಿ ರಾಜೇಂದ್ರ ಸಿಂಹ Principal ಅವ್ರನ್ನ ಈ ಬಗ್ಗೆ ಮಾತನಾಡ್ತಿದ್ದಾರೆ. ಬನ್ನಿ ನೋಡೋಣ ಏನ್ ಹೇಳ್ತಾರೆ ಅಂತ.
ಇಷ್ಟೆಲ್ಲ ಆರೋಪಗಳನ್ನು ಹೊತ್ತಿರುವಂಥ ಭಾರತಮ್ಮನವರು, ಮೇಡಮ್, ಈಗ ಇಷ್ಟೆಲ್ಲ ಆರೋಪಗಳೇ ನಿಮ್ಮ ಮೇಲೆ ಕೇಳಿ ಬರ್ತಾ ಇದೆ. ಅಂದರೆ ಪಿಟ್ಗುಡ್ಡಿಗಿಳಿಸಿ ಮಕ್ಕಳನ್ನ ಕ್ಲೀನ್ ಮಾಡಿಸಿದ್ರಿ, ಸರಿಯಾಗಿ ಊಟ ಕೊಡಲ್ಲ, ಮಕ್ಕಳನ್ನ ರಾತ್ರಿ ಹೊತ್ತಿನಲ್ಲೆಲ್ಲ ಮಕ್ಳಿಗೆ ಪನಿಷ್ಮೆಂಟ್ ಕೊಡೋದು, ಈ ರೀತಿಯ ಹಲವಾರು ಆರೋಪಗಳು ನಿಮ್ಮ ಮೇಲಿದೆ. ಏನು ಹೇಳ್ತೀರಿ ಮೇಡಮ್?
ಸರ್, ಇದರಲ್ಲಿ ಹಲವಾರು ಆರೋಪಗಳಲ್ಲಿ ಕೆಲವು ಸುಳ್ಳಿದೆ. ಆದರೆ ಫಿಟ್ಟು ಗುಂಡಿಗೆ ಇಳಿಸಿರೋವಂಥದ್ದು ನಾನಲ್ಲ, ನಮ್ಮ ಟೀಚರ್ ಇಳಿಸಿ ಹಿಂದೆಯಿಂದ ನನಗೆ ಫೋಟೋ ತೆಗೆದಿದ್ದಾರೆ. ನಾನು ತಪ್ಪು ಅಂತ ಹೇಳೋಕ್ಕೆ ಹೋದಾಗ ನಾನು ಹೀಗಿದ್ದೀನೋ ಹಿಂದೆಯಿಂದ ಬಂದು ಫೋಟೋ ತೆಗೆದಿದ್ದಾರೆ. ಅದು ದುರುದ್ದೇಶಪೂರ್ವಕವಾಗಿ ತೆಗೆದಿದ್ದಾರೆ. ಯಾಕೆ ಅಂತಂದರೆ ಅವರಿಗೆ ವಾರ್ಡನ್ ಪೋಸ್ಟ್ ಕೊಟ್ಟಿಲ್ಲ ನಾವು ಅನ್ನೋ ಒಂದು ಉದ್ದೇಶದಿಂದ ತೆಗೆದಿದ್ದಾರೆ. ನಾವು ವಾರ್ಡನ್ ಪೋಸ್ಟು ಸೀನಿಯಾರಿಟಿ ಪ್ರಕಾರ ಬರುತ್ತೆ. ಏನು ಮಂಜುನಾಥ್ ಅವರು ಈಗ ಸೀನಿಯಾರಿಟಿ ಇದ್ದಾರೆ, ಅವರು ಕೊಟ್ಟಿದ್ದೀವಿ ಅಂತ ಹೇಳಿದಾಗ ಅವ್ರು ನಮಗೆ ಈಗಲೇ ಬೇಕು ಅನ್ನೋ ಒಂದು ದುರುದ್ದೇಶಪೂರ್ವಕವಾಗಿ ಈ ಎಲ್ಲ ನಡವಳಿಕೆಗಳನ್ನು ಇದೇ ಅಲ್ಲ, ಒಂದು ಯಾರೋ ಟೀಚರು ಸುಮ್ಮನೆ ಪನಿಷ್ಮೆಂಟು ಕೊಟ್ಟು, ಪನಿಷ್ಮೆಂಟು ಸಿವಿಯರ್ ಏನು ಕೊಟ್ಟಿಲ್ಲ ಅವರು. ಇವರೇ ಕೂರಿಸಿ ಕೈ ಹ್ಯಾಂಡ್ ಮಾಡಿಸಿ ವೀಡಿಯೋ ತೆಗೆದಿದ್ದಾರೆ. ಒಬ್ಬ ಟೀಚರ್ ಆದವರು ಮಗು ಬಟ್ಟೆ ಬಿಚ್ಚಿ ವಿಡಿಯೋ ಮಾಡ್ಬೋದೇ? ಯಾರು ಅವ್ರಿಗೆ ಅಧಿಕಾರ ಕೊಟ್ಟವರು? ಅಧಿಕಾರ ಕೊಟ್ಟವ್ರು ಯಾರು?
ಮೇಡಮ್, ಇಲ್ಲಿ ಕೆಲವರು ಪೋಷಕರು ಹೇಳ್ತಿದ್ರು ಹೆಣ್ಮಕ್ಳು ಬಟ್ಟೆ ಚೇಂಜ್ ಮಾಡೋದನ್ನು ಕೂಡ ಫೋಟೋಗಳು ತೆಗೆದು ಯಾರಿಗೂ ಕಳಿಸಿದ್ದಾರೆ ಅಂತ. ಅದೆಲ್ಲ ನಿಮ್ಮ ಗಮನಕ್ಕೆ ಬಂದಿಲ್ವಾ?
ಇಲ್ಲ ಸರ್, ಅದು ಸುಳ್ಳು, ಅದು ಮಾತ್ರ ಸುಳ್ಳು. ಯಾಕೆ ಅಂತಂದರೆ ಇದು ಯಾವ ಹೆಣ್ಣು ಮಕ್ಕಳ ವಿಚಾರದಲ್ಲಿ ನಾನು 24 ಅವರ್ಸ್ ಇಲ್ಲೇ ಇರೋವಂಥವಳು. ಹೆಣ್ಣು ಮಕ್ಕಳ ವಿಚಾರದಲ್ಲಿ ಇದು ಎಲ್ಲ ಸಹ ನಡೆದಿಲ್ಲ ಸರ್.
ಈಗ ಮಕ್ಕಳನ್ನ ನಾನು ಮಾತಾಡಿಸ್ಬೇಕಾದ್ರೆ ಸರಿಯಾಗಿ ಊಟ ಕೊಡಲ್ಲ, ಮತ್ತು ಕೆಟ್ಟೋಗಿರೋವಂಥ ಮೊಟ್ಟೆ ಇದನ್ನೆಲ್ಲ ಕೊಡ್ತಾರೆ, ಮತ್ತು ಸುಮಾರು ಜನಕ್ಕೆ ಹುಷಾರಿಲ್ಲದೆ ಎಲ್ಲ ಆಗಿತ್ತು ಅಂತ ಹೇಳ್ತಾರೆ. ಇದೆಲ್ಲ ನಿಮ್ಮ ಗಮನಕ್ಕೆ ಬಂದಿರಲಿಲ್ವಾ?
ಸರ್, ಹುಷಾರಿಲ್ಲ ಅಂತೇನು ಇರಲಿಲ್ಲ. ಮಕ್ಕಳಿಗೆ ಒಂದು 4 ಮಕ್ಕಳಿಗೆ ಮೊನ್ನೆ ಹೊಟ್ಟೆ ನೋವು ಅಂತ ಬಂದಿದ್ದರು. ಅವತ್ತು ರಾತ್ರಿ ಸಹ ನಾವು 10 ಗಂಟೆ ರಾತ್ರಿಯಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಆ ಮಕ್ಕಳು ಮತ್ತೆ ಸೆಟ್ರೇಟ್ ಆದರು. ಆದರೆ ಊಟದಲ್ಲಿ ಅದು ಸಮಸ್ಯೆ ಅಂತ ನನಗೇನು ಅನಿಸಿಲ್ಲ ಸರ್.
ನೀವು ನಂಜೇಗೌಡರು ನಮ್ಗೆ ತುಂಬ ಕ್ಲೋಸು, ಶಾಸಕರು, ನಾವು ಹೇಳ್ದಂಗೆಲ್ಲ ಕೇಳ್ತಾರೆ ಅನ್ನೋದು, ಮತ್ತು ಈ ಶಾಲೆಯಲ್ಲಿ ಎರಡು ಶಿಕ್ಷಕರ ಗುಂಪಿತ್ತು, ಅದೇ ಒಂದು ಕಾರಣಕ್ಕೋಸ್ಕರ ಇಷ್ಟೆಲ್ಲ ನಡೀತಿದೆ ಅಂತಾರೆ, ನಿಜನಾ?
ಇಲ್ಲ ಸರ್, ಅಂದರೆ ಗುಂಪುಗಾರಿಕೆ ಮಾಡ್ತದ್ದವರು ಇಬ್ಬರೇ, ಒಬ್ಬರು ಮಾರೇಶ್ ಅಂತ, ಒಬ್ಬರು ಮುನಿಯಪ್ಪ ಚಿತ್ರಕಲಾ ಶಿಕ್ಷಕರು. ಇನ್ನು ಉಳಿದ ಎಲ್ಲ ಶಿಕ್ಷಕರನ್ನು ನೀವು ಕೇಳಿ, ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಹೋಗ್ತಿದ್ವಿ. ಈ ಚಿತ್ರಕಲಾ ಶಿಕ್ಷಕರು ಬಂದಿದ್ದೇ 5 ತಿಂಗಳ. ನಾನಿಲ್ಲಿ ಬಂದು 6 ವರ್ಷ ಆಯಿತು. 6 ವರ್ಷದಿಂದ ಯಾವುದೇ ಒಂದು ಸಣ್ಣ ಸಮಸ್ಯೆಯೂ ಇರಲಿಲ್ಲ. ಆದರೆ ಬಂದು 5 ತಿಂಗಳಲ್ಲಿ ಹೇಗೆ ಸಮಸ್ಯೆ ಉದ್ಭವ ಆಗುತ್ತೆ? ಗುಂಪುಗಾರಿಕೆ ಮಾಡೋದು ಇವರು, ನಂತರ ದುರುದ್ದೇಶಪೂರ್ವಕವಾಗಿ ವೀಡಿಯೋಗಳು ಮಾಡ್ತಾರೆ, ಸ್ಕೂಲಲ್ಲಿ ಒಳಗಡೆ ವೀಡಿಯೋಗಳು ಮಾಡ್ತಾರೆ.
ಅಲ್ಲ,
ನಾವು ಹೇಳಿದ್ದೀವಿ ವೀಡಿಯೋಗಳು ಮಾಡಬಾರ್ದು ಅಂತ ಹೇಳಿದ್ದೀವಿ, ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಆದರೂ ಸಹ ಮತ್ತೆ ಮತ್ತೆ ವೀಡಿಯೋ ಮಾಡಿ ಈ ರೀತಿ.
ಈಗ ಮಕ್ಳಿಗೆ ಏನಾದ್ರು ತೊಂದರೆ ಆದರೆ ಹೆಲ್ಪ್ಲೈನ್ ಒಂದು ಇರಬೇಕು, ಆ ಹೆಲ್ಪ್ಲೈನ್ ವ್ಯವಸ್ಥೆ ಇಲ್ಲ. ಆಮೇಲೆ ನೀವು ಯಾರೋ ಟೀಚರ್ ಹೇಳ್ತಾ ಇದ್ರಿ, ಆಮೇಲೆ ಅಭಿಷೇಕ್ ಅಂತ ಹೇಳೋ ಯಾರೋ ಒಬ್ರು ಟೀಚರು ಮಕ್ಕಳನ್ನ ಅರ್ಧ ರಾತ್ರಿನಲ್ಲಿ ಕರ್ಕೊಂಬಂದು ಈಚೆ ನಿಲ್ಲಿಸಿ ಬ್ಯಾಗ್ ಒರೆಸಿ ಒಂದು ರೀತಿಯ ವಿಚಿತ್ರವಾಗಿ ಹಿಂಸೆ ಕೊಡೋದು, ಇದೆಲ್ಲ ಸರಿನಾ? ಇದೆಲ್ಲ ನಡೆದು ಹೆಚ್ಚು ಕಡಿಮೆ 1 ತಿಂಗಳು 2 ತಿಂಗಳು ಆಗ್ತಾ ಬರ್ತಾ ಇದೆ. ನೀವು ಯಾವುದು ಅಟ್ಲೀಸ್ಟ್ ನೀವು ಮೇಲಧಿಕಾರಿಗಳಿಗಾದರೂ ದೂರು ಕೊಡ್ಬೋದಿತ್ತಲ್ಲ, ಯಾಕೆ ಕೊಟ್ಟಿಲ್ಲ?
ಹೌದು, ನಾನು ಆತನಿಗೆ 2 ನೋಟಿಸ್ ಕೊಟ್ಟಿದ್ದೇನೆ, ಮತ್ತು ಮೇಲಾಧಿಕಾರಿಗಳಿಗೂ ದೂರು ಸಹ ಕೊಟ್ಟಿದ್ದೇನೆ. ಅವರು ಸಹ ಬಂದು ಅವರಿಗೆ ವಾರ್ನ್ ಮಾಡಿ ಹೋಗಿದ್ದರು. ಆದ ನಂತರ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದಿಲ್ಲ. ಅದು ಇದು ಪೋಷಕರ ಗಮನಕ್ಕೂ ನಾನು ತಂದಿದ್ದೆ. ಈ ಥರ ಯಾವುದೇ ರೀತಿ ಅಹಿತಕರ ಘಟನೆಗಳು ಇನ್ನು ಮುಂದೆ ನಡೆಯೋದಿಲ್ಲ. ಈ ಸಂದರ್ಭದಲ್ಲಿ ನಡೆದಿದೆ. ಅವರಿಗೆ ನೋಟಿಸನ್ನು ಕೊಟ್ಟು ಪೇರೆಂಟ್ಸ್ ಮೀಟಿಂಗ್ ಮಾಡಿದ್ದೀನಿ ಸರ್, 2 ಸಾರಿ ಮಾಡಿದ್ದೀನಿ.
ಅಲ್ಲ, ನೀವು ಪೇರೆಂಟ್ಸ್ ಮೀಟಿಂಗಿಗೆ ಕರೀತಾ ಇರಲಿಲ್ವಂತ
ಲಾಸ್ಟ್ ಹಾಫ್ ಇಯರ್ಗೆ 2 ಸಾರಿ ಪೇರೆಂಟ್ಸ್ ಮೀಟಿಂಗ್ ಮಾಡಿದ್ದೀನಿ ನಾನು.
ಮೇಡಮ್, ಏನು ಹೇಳ್ತೀರಿ ಅಂತಿಮವಾಗಿ?
ಅದಕ್ಕೆ ದಾಖಲೆ ಸಹ ಇದೆ ನಮ್ಮ ಹತ್ರ.
ಅಲ್ಲ, ಈಗ ಫೈನಲ್ ಆಗಿ ಏನು ಹೇಳ್ತೀರಿ? ಇಷ್ಟೆಲ್ಲ ಆರೋಪಗಳು ನಿಮ್ಮ ಮೇಲೆ ಬರ್ತಾ ಇದೆ.
ಇಷ್ಟೆಲ್ಲ ಆರೋಪಗಳು ಬರೋದಕ್ಕೆ ಆ ಶಿಕ್ಷಕರೇ ಕಾರಣ, ಮುನಿಯಪ್ಪ ಅನ್ನೋ ಶಿಕ್ಷಕರೇ ಕಾರಣ. ಅದು ಎಲ್ಲ ಆರೋಪಗಳು ಸಹ ಸುಳ್ಳು, ಕೆಲವು ಸತ್ಯ ಇರಬಹುದು.
ಅಲ್ಲ, ಮಲದ ಗುಂಡಿಗೆ ಇಳಿಸಿರೋದು ನಿಜನಾ?
ಮಕ್ಕಳನ್ನು ಹೊಡೆದಿರೋವಂಥ ಮಲದ ಗುಂಡಿ ಸರ್ ಅವರೇ ಇಳಿಸಿರೋವಂಥದ್ದು, ಅವರು ಇಳಿಸಿರೋವಂಥದ್ದು. ನಾವು ಹೋದಾಗ ಹಿಂದ್ಗಡೆಯಿಂದ ಫೋಟೋ ಹೊಡೆದಿರೋದು ನಮ್ಮ ಟೀಚರ್ ನಿಜ.
ಹೊಡೆದಿರೋವಂಥದ್ದು ನಿಜನಾ? ಹೊಡೆದಿರೋದು ನಿಜನಾ?
ಆದರೆ ಅದು ನಾವು ಏನು ಮಾಡಬೇಕು ನೋಟಿಸ್ ಕೊಟ್ಟು ಅವರಿಗೆ ನಾವು ತಿಳುವಳಿಕೆ ಕೊಟ್ಟಿದ್ವಿ ಸರ್.
ಒಟ್ಟಿನಲ್ಲಿ ಇದು ಏನು ಪ್ರಾಂಶುಪಾಲರಾದಂಥ ಭಾರತಮ್ಮ ಅವ್ರ ಮಾತು. ಅಂದರೆ ಈ ಒಂದು ಶಾಲೆಯಲ್ಲಿದ್ದಂಥ ಗುಂಪುಗಾರಿಕೆ, ಶಿಕ್ಷಕರ ನಡುವೆ ಇದ್ದಂಥ ವೈಮನಸ್ಯ ಇದೇ ಒಂದು ಇಷ್ಟೆಲ್ಲ ಘಟನೆಗೆ ಕಾರಣ ಅನ್ನುವಂಥದ್ದು ಅವ್ರ ಮಾತು. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ರಾಜೇಂದ್ರ ಸಿಂಹ, TV9 Kolar.